ಶ್ರೀಹರೇ ನಮಃ. ಶ್ರೀಮದ್ವಿಭ್ರಾಂಪುರಾಧೀಶ ಕೃಷ್ಣಾರಿ ಗುರುವಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರುವಂತರ್ಗತ ಸಮಸ್ತ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹಾರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಈಗ ನಾ ಹಾಕ್ತಾ ಇದ್ದಿದ್ದು ರಂಗೋಲಿ ಪಂಚಕರ್ಣಿ ಆಟ ಅಂತ ಹೇಳಿ. ಆ ಪಂಚಕರ್ಣಿ ಆಟದ್ದು ಹಿಂದಕ್ಕೆ ನಾನು ಅದರದ್ದು ಹಾಡು ಮತ್ತು ಪಂಚಕರ್ಣಿ ಆಟ ಐದು ಭಾ ಪಂಚಕರ್ಣಿ ಆಟ ಆಡಿ ಐದು ಭಾಗ ಮಾಡಿ ಕಳಿಸಿದ್ದೆ. ಅದರದ್ದು ರಂಗೋಲಿ ಕಾರ್ತಿಕ್ ಮಾಸದಾಗ ಹಾಕಿದ್ದೆ. ಅದನ್ನು ಅವಾಗೆಲ್ಲ ವೀಡಿಯೋ ಮಾಡಿ ಕಳಿಸ್ಲಿಕ್ಕೆ ನಂಗೆ ಆಗಲಿಲ್ಲ. ಅಷ್ಟಕ್ಕೆ ನಾನು ಹಾಕ್ಕೊಂಡದ್ದು ಹಂಗೆ ಇತ್ತು, ಅದನ್ನು ಕಳ್ಸಿರಾತಂತ ಹೇಳಿ ಕಳಿಸಿದೆ. ಈ ಪಂಚಕರ್ಣಿ ಇದು ಇಡೀ ಇಪ್ಪತ್ನಾಲ್ಕು ತತ್ವದ ಮೇಲೆ ಪಂಚಕರ್ಣಿ ಆಟ ಇದು ಇಡೀ ಇಪ್ಪತ್ನಾಲ್ಕು ತತ್ವದ್ದು ಎಲ್ಲ. ಅದರಿಂದ ಎಲ್ಲ ಸೃಷ್ಟಿ ಹೆಂಗಾಗೋದು, ಏನು ಮಾಡೋದು ಇದೆಲ್ಲ ಶ್ರೀ ವಾದರ ಶ್ರೀಮದ್ ವಾದರ ಸ್ವಾಮಿ ತೀರ್ಥರು ಇದನ್ನು ಎಲ್ಲರಿಗೆ ಮಾಡಿ ತೋರಿಸ್ಯಾರ. ಅದನ್ನು ಎಲ್ಲರಿಗೆ ಕಲ್ಕೊಳ್ಳಿಕ್ಕೆ ತಿಳಿಲಿಕ್ಕೆ ಮಾಡ್ಲಿಕ್ಕೆ ಬರ್ತದೆ ಅಂತ ಹೇಳಿ ಅದು ಮುಂಜಾನೆದ ಕೂಡಲೇ ಸೃಷ್ಟಿ ಅಂತ ಹಾಕೋದು, ಸಾಯಂಕಾಲ ಲಯ ಅಂತ ಹೇಳಿ ಹಾಕಿ ಓದೋದಿರ್ತದೆ. ಅದನ್ನು ಕಾರ್ತಿಕ್ ಮಾಸದಾಗ ನಾನು ರಂಗೋಲಿ ಹಾಕಿದ್ದೆ. ಅದು ಬಣ್ಣ ಗಿಣ್ಣ ಎಲ್ಲ ಹೆಂಗೆ ತುಂಬೋದು ಮಾಡೋದೆಲ್ಲನೂ ರಂಗೋಲಿ ಒಳಗೆ ಮಾಡಿ ತೋರಿಸೀನಿ. ಅದಕ್ಕೆ ಅದು ಹಚ್ಚಿದ್ದಿತ್ತು, ದೀಪಾನು ಎಲ್ಲನೂ ಅದರಂತೆ ಹಚ್ಚೀನಿ. ಹೀಗಾಗಿ ಎಲ್ಲರಿಗೆ ಬೇಕಾದ್ರೆ ನೋಡ್ಲಿಕ್ಕೆ ಅದು ಬರ್ತದೆ ಅಂತ ಹೇಳಿ ಈಗ ಅದು ಸಿಕ್ತು, ಅದನ್ನು ಹಂಗಾರ ಕಳ್ಸಿರಾತಂತ ಕಳ್ಸೀನಿ. ಯಾರು ಬೇಕಾದವರೆಲ್ಲ ಅದು ನೋಡ್ಕೋಬಹುದು. ಇಪ್ಪತ್ನಾಲ್ಕು ತಾಸು ಅಂತಂದು ಒಂದು ಪಂಚ ಇದು ನಾ ಇಪ್ಪತ್ನಾಲ್ಕು ತತ್ವ, ಅವ್ಯಕ್ತತ್ವ, ಮಹತ್ವತ್ವ, ಅಹಂಕಾರ ತತ್ವ, ಮನಸ್ತತ್ವ ಅಂತ ಹೇಳಿ ಅವು ನಾಲ್ಕು. ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ, ಪಂಚಭೂತಗಳು ಮತ್ತು ಪಂಚ ಪಂಚ ತನ್ಮಾತ್ರಗಳಂತ ಹೇಳಿ ಒಟ್ಟು ಇಪ್ಪತ್ನಾಲ್ಕು ತತ್ವದ ಮೇಲೆ ಈ ರಂಗೋಲಿ. ಅದು ಹೆಂಗೆ ಹೆಂಗೆ ಹಾಡ್ಬೇಕು ಅಂಬುದೆಲ್ಲ ತೋರ್ಸೀನಿ. ಅದ್ರದ್ದು ಇದನ್ನು ಹಾಕಿ ಕ ಹಾಕೀನಿ. ಯಾರು ಬೇಕಾದವರು ನೋಡಿ ಅದನ್ನು ಹಾಕಬೇಕು. ಆಮೇಲೆ ಅದು ಸೃಷ್ಟಿ ಇದು ಅಂತ ಹೇಳಿ ಕೆಲವೊಂದು ಎರಡು ಮೂರು ಸೃಷ್ಟಿ ಹಾಡನ್ನು ಹಾಡೀನಿ. ಯಾರು ಬೇಕಾದವರು ಇದು ನೋಡ್ಕೊಳ್ಬೋದು. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣ ಮತ್ತು ಶ್ರೀ ಮಧ್ವೇಶಾರ್ಪಣ ಮಸ್ತು. ಅದನ್ನು ಹಾಕಿನ ತೋರಿಸ್ಬೇಕು ಅಂತ ತಿಳ್ಕೊಂಡು ಅಂದ್ರೆ ಅಷ್ಟು ಮುಂಜಾನೆ ಸಿಕ್ಕಿಲ್ಲ ಕಾರ್ತಿಕ್ ಸ್ನಾನ ನಾ ಮಾಡ್ಲಿಕ್ಕೆ ಎದ್ದಿರ್ತೇನೆ ಅಷ್ಟು ಹುಡು ಅಷ್ಟೊತ್ತಿಗೆ. ಆಮೇಲೆ ಈ ಹುಡುಗರೆಲ್ಲ ದೊಡ್ಡ ಆಗ್ಬಿಟ್ಟವ, ಅವು ಸಿಗಂಗಿಲ್ಲ ಹುಡುಗರು. ಆಮೇಲೆ ಅಷ್ಟು ನಸಿಕಿಲ್ಲ ನಾಲ್ಕು ಗಂಟೆಗೆ ಎದ್ದು ಯಾವ ಹುಡುಗರು ಬಂದಿರ್ತಿದ್ದಿಲ್ಲ. ಹಿಂಗಾಗಿ ಅಷ್ಟಕ್ಕೆ ನಾನು ಹಾಕಿ ಮಾಡಿದ್ದು. ಅದು ಹಾಕೇ ತೋರಿಸ್ಬೇಕ್ರಿ ನೀವು ಅಂತ ಹಿಂಗೆಲ್ಲ ಕೆಲವೊಬ್ರು ಕೇಳ್ತಾರೆ. ಹಂಗೆ ಹಾಕಿ ತೋರಿಸಿದ್ದಿಲ್ಲ, ನಾನು ಹಾಕಿ ನೋಡಿದ್ದು. ಅದ್ರಾಗ ನೋಡಿದ್ರೆ ಗೊತ್ತಾಗ್ತದೆ, ಚಲೋತ್ನ ಅಕ್ಷರನೂ ಕಾಣಿಸ್ತಾವೆ, ಕಲರ್ನೂ ಕಾಣಿಸ್ತದೆ. ಹಿಂಗಾಗಿ ಯಾರು ಬೇಕಾದವ್ರು ನೋಡಿ ಹಾಕ್ಬೋದು ಅಂತ ಹೇಳಿ ಕಳಿಸೀನಿ. ಅದು ಶ್ರೀಕೃಷ್ಣ ಅರ್ಪಣ ವಸ್ತು.
ಗೋವಿಂದ ನಿನ್ನಾನಂದ, ಗೋವಿಂದ ನಿನ್ನಾನಂದ, ಸಾಧನ ಸಕಲವು ನಿನ್ನಾನಂದ, ಸಾಧನ ಸಕಲವು ನಿನ್ನಾನಂದ, ಗೋವಿಂದ ನಿನ್ನಾನಂದ, ಗೋವಿಂದ ನಿನ್ನಾನಂದ. ಸೃಷ್ಟಿ ಸ್ಥಿತಿ ಲಯ ಕಾರಣ ಗೋವಿಂದ, ಸೃಷ್ಟಿ ಸ್ಥಿತಿ ಲಯ ಕಾರಣ ಗೋವಿಂದ, ನೀ ಪರಿಮಹಿಮೆಯ ತಿಳಿಯೋದೇ ಆನಂದ, ಈ ಪರಿಮಹಿಮೆಯ ತಿಳಿಯೋದೇ ಆನಂದ, ಗೋವಿಂದ ನಿನ್ನಾನಂದ. ಸಾಧನ ಸಕಲವು ನಿನ್ನಾನಂದ, ಸಾಧನ ಸಕಲವು ನಿನ್ನಾನಂದ, ಗೋವಿಂದ ನಿನ್ನಾನಂದ. ಅಣುರೇಣು ತೃಣ ಕಾಷ್ಠ ಪರಿಪೂರ್ಣ ಗೋವಿಂದ, ಅಣುರೇಣು ತೃಣ ಕಾಷ್ಠ ಪರಿಪೂರ್ಣ ಗೋವಿಂದ, ನಿರ್ಮಲಾತ್ಮಕನಾಗಿ ಇರುವುದೇ ಆನಂದ, ನಿರ್ಮಲಾತ್ಮಕನಾಗಿ ಇರುವುದೇ ಆನಂದ, ಗೋವಿಂದ ನಿನ್ನಾನಂದ, ಗೋವಿಂದ ನಿನ್ನಾನಂದ. ಮಂಗಳ ಮಹಿಮ ಶ್ರೀ ಪುರಂದರ ವಿಠಲನು, ಮಂಗಳ ಮಹಿಮ ಶ್ರೀ ಪುರಂದರ ವಿಠಲನು, ಹಿಂಗದೆ ದಾಸರ ಸಲಹೋದೆ ಆನಂದ, ಹಿಂಗದೆ ದಾಸರ ಸಲಹುವದೆ ಆನಂದ, ಗೋವಿಂದ ನಿನ್ನಾನಂದ, ಗೋವಿಂದ ನಿನ್ನಾನಂದ. ಸಾಧನ ಸಕಲವು ನಿನ್ನಾನಂದ, ಸಾಧನ ಸಕಲವು ನಿನ್ನಾನಂದ, ಗೋವಿಂದ ನಿನ್ನಾನಂದ. ಗೋವಿಂದ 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 ನಿನ್ನಾನಂದ. ಸಾಧನ ಸಕಲವು ನಿನ್ನಾನಂದ ಗೋವಿಂದ ನಿನ್ನಾನಂದ ಗೋವಿಂದ ನಿನ್ನಾನಂದ. ಅಚ್ಯುತಂ ಕೇಶವಂ ರಾಮನಾರಾಯಣಂ ಕೃಷ್ಣದಾಮೋದರಂ ವಾಸುದೇವಂ ಹರಿಂ. ಅಚ್ಯುತಂ ಕೇಶವಂ ರಾಮನಾರಾಯಣಂ ಕೃಷ್ಣದಾಮೋದರಂ ವಾಸುದೇವಂ ಹರಿಂ. ಶ್ರೀಧರಂ ಮಾಧವಂ ಗೋಪಿಕಾವಲ್ಲಭಂ ಶ್ರೀಧರಂ ಮಾಧವಂ ಗೋಪಿಕಾವಲ್ಲಭಂ ಜಾನಕಿ ನಾಯಕಂ ನಾರಸಿಂಹಂ ಭಜೆ. ಜಾನಕಿ ನಾಯಕಂ ನಾರಸಿಂಹಂ ಭಜೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣ. ಸೃಷ್ಟಿಗೊಡೆಯನೇ ಅರಿಷ್ಟ ನಿವಾರಣನೇ, ನಷ್ಟವಾಗದ ಜ್ಞಾನ ಕೊಟ್ಟೆನ್ನ ಹೃದಯದ ಅಷ್ಟದಳದಲ್ಲಿ ನೀನು ಸ್ಪಷ್ಟ ರೂಪದಿ ಪೊಳೆದು ಇಷ್ಟ ಪ್ರಾಪೃತ ಮಾಡಿ ಕಷ್ಟಗಳ ಪರಿಹರಿಸು. ಗಟ್ಟಿಯಾಗಿ ಸಲಹೋ ಬೆಟ್ಟದೊಡೆಯ ರಂಗ ಮುದ್ದು ಮೋಹನ ವಿಠಲ, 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 ಬೆಟ್ಟದೊಡೆಯ ರಂಗ ಮುದ್ದು ಮೋಹನ ವಿಠಲ.
ಸೃಷ್ಟಿಗೀಶ ನಿನಗಿಷ್ಟು ದಯಬಾರದೆ, ಸೃಷ್ಟಿಗೀಶ ನಿನಗಿಷ್ಟು ದಯಬಾರದ್ಯಾಕೋ, ಎಷ್ಟು ಬೇಡಲು ಎನ್ನ ಮೊರೆ ಕೇಳದಿರುವಿ, ಕರಿರಾಜನ ಪೊರೆದೆಲೋ ನರಗೆ ಸಾರಥಿಯಾದಿ, ತರುಣಿಯನು ಧರಿಸಿ ಪರಿ ಪರಿಶುದ್ಧಗೈಸಿ, ಪರಮ ಕರುಣಿಯು ನೀನು ದುರಿತ ಕಾರ್ಯದಿಂ ನಾನು ನರಕಿಯಾಗುವದನರಿತು ಅರಿಯದಿನ್ ಅರಿಯದಂತಿರುವಿ. ಸೃಷ್ಟಿಗೀಶ ನಿನಗಿಷ್ಟು ದಯಬಾರದ್ಯಾಕೋ. ಖುಲ್ಲದಾನವರೊದೆದು ಎಲ್ಲ ದೇವತೆರಿಗೆ ನೀ ಉಲ್ಲಾಸವನು ಕೊಟ್ಟು ಫುಲ್ಲನಾಭ ಹರಿಯೇ, ಕ್ಷುಲ್ಲಕರ ಸಂಗದಿಮ್ನ ಸಲ್ಲದಂತಾಗುವೆ, ಕಣ್ಣಲ್ಲಿ ಕಂಡು ನೀ ಕಂಡಿಲ್ಲದಂತಿರುವಿ. ಸೃಷ್ಟಿಗೀಶ ನಿನಗಿಷ್ಟು ದಯಬಾರದ್ಯಾಕೋ. ಮುನಿಶಾಪದಿಂ ನೃಪನ ಕನಿಕರದಿ ಕಾಯ್ದೀನಿಂ ತನುದಿನದಿ ಬಾಗಿಲವ ಘನವಾಗಿ ಕಾಯ್ದಿ, ಶುರಕನಂದದಿ ನಾನು ದಿನ ದಿನಕ್ಕೆ ಮತ್ತಿಷ್ಟು ಘನಪಾಪಿಯಾಗುವುದನು ಮನಕೆ ತರದಿರುವಿ. ಸೃಷ್ಟೀಶ ನಿನಗಿಷ್ಟು ದಯಬಾರದ್ಯಾಕೋ. ವನವಾಸಗೈದಯ್ಯ ವಾನರನ ಸಲಹಿದಿ, ಧನುಜನನು ಸಂಹರಿಸಿ ಧನುಜನನು ಜಂಗೆ, ಮಾಣದ ಪಟ್ಟವನು ಮೆಚ್ಚಿನಿ ಕೋಟಯ್ಯ, ಎನಗ್ಯಾಕಿ ದುರ್ಭವಣೆ ದೂರ ಮಾಡದಿರುವಿ. ಸೃಷ್ಟೀಶ ನಿನಗಿಷ್ಟು ದಯಬಾರದ್ಯಾಕೋ. ಇನಿತೆಲ್ಲ ಯೋಚಿಸಲು ಘನ ಕರುಣಾನಿಧಿ ನೀನು, ನಿನಗವರೇ ದಾಸರೇ ನಾನಲ್ಲವೇನು, ಮನಸಿ ಜಪಿತ ನಿನ್ನ ವನ ವನರು ಹಂಗ್ರಿಯ ನಂಬಿ ಮಣಿದು ಬೇಡುವೆ ಕಾಯೋ ತಂದೆ ಶ್ರೀರಾಮ. ಸೃಷ್ಟಿಗೀಶ ನಿನಗೀಷ್ಟೋ ದಯಬಾರದ್ಯಾಕೋ, ಎಷ್ಟು ಬೇಡಲು ಎನ್ನ ಮೊರೆ ಕೇಳದಿರುವಿ, ಸೃಷ್ಟಿಗೀಶ ನಿನಗಿಷ್ಟು ದಯಬಾರದ್ಯಾಕೋ. ಶ್ರೀಕೃಷ್ಣ. ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ. ಬೆಟ್ಟವನೆ ಮನಸ್ಸಿಟ್ಟೇರಲು ಬೇಡಿದಿಷ್ಟಾರ್ಥಗಳ ಈಡಾಡುವ ದೊರೆಯ, ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ. ಚಿತ್ರ ವಿಚಿತ್ರದ ಮಹಾದ್ವಾರ ಚಿನ್ನದ ಗೋಪುರ, ಸ್ವಚ್ಛವಾದ ಸ್ವಾಮಿ ಪುಷ್ಕರಣಿ ತೀರ ಸುತ್ತಲೂ ಪ್ರಾಕಾರ, ಹೆಚ್ಚಿನ ತೀರಥವೇ ಮನೋಹರ ಮಾರುವ ವಿಸ್ತಾರ. ಚಿತ್ತ ಜನಯ್ಯನ ಶೈಲವೇ ದೂರದಿಂದ ಹತ್ತಿ ಬರುವ ದೀತನ ಪರಿವಾರ, ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ. ರತ್ನ ಮಾಣಿಕ್ಯದ ಕೇಯೂರ ಕಟ್ಟಿದ ಉಡಿದಾರ, ಹುಟ್ಟಿದ ನೀಲ ಜರಿ ಪೀತಾಂಬರ ಕೌಸ್ತುಭ ಮಣಿಹಾರ, ಗಟ್ಟಿಕರ ಕಂಕಣ ಕುಂಡಲಧರ ಚತುರ್ಭುಜದಲಂಕಾರ, ವಕ್ಷಸ್ಥಳದಲ್ಲಿ ಹೊಂದಿದ ಶ್ರೀ ಮಹಾಲಕ್ಷ್ಮೀ ದೇವಿಯರಿಂದೊಲಿವ ಶೃಂಗಾರ, ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ.
ಆಕಾಶ ರಾಜನ ಕಿರೀಟ ಚಿತ್ರವು ಬಹುಮಾಟ, ಹಾಕಿದ್ದ ಹರಿ ಕಡೆಗಣ್ಣಿನ ನೋಟ ಭಕ್ತರ ಒಡನಾಟ, ಬೇಕಾದ ಭಜಕರ ಭವ ಪರಿಪಾಠ ಬಿಡಿಸುವ ಯಮಕಾಟ. ಕೋಟಿ ಜನರ ಓಡಾಟವೇ ನಮ್ಮ ಕಿರೀಟಿಯ ಸಖ ಕೇಶವನ ಮಂದಿರದೋಳ್. ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ. ಕಪ್ಪು ಕಾಣಿಕೆಯ ಬೇಡುವ ಸರ್ಪ ಶೈಲದ ತಿಮ್ಮಪ್ಪ, ಕಪ್ಪು ಕಾಸು ಕವಡೆಯ ಮುಡುಪು ಹಾಕದೆ ತಾನೊಪ್ಪ. ಒಪ್ಪಿಸಿ ನೋಡುವ ಜನರ ತಪ್ಪು ಹುಡುಕ್ಯಾಡುತ್ತಲೀಪ. ಅಪ್ಪ ಮಹಿಮಾನಂತ ಮೂರುತಿ ತಾನೊಪ್ಪಿದರೊಲಿದು ಕೊಡುವ ಸಾಮೀಪ್ಯ. ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ.
ದೇಶ ದೇಶದಳು
ಈತನ ವಾರ್ತೆಯು ಕೀ ತುಂಬಿದ ಕೀರುತಿಯೋ, ಆಸೆಯ ದೈವ ಈ ಮೂರುತಿಯು ಫಲ್ಗುಣ ಸಾರಥಿಯು, ಲೇಸಾಗಿ ಜನರ ನೋಡುವ ರತಿಯು ಕರ್ಪೂರದಾರತಿಯು, ವಾಸವಾಗಿರುವ ಈ ಶೇಷಾದ್ರಿಯಲಿ ಭೀಮೇಶ ಕೃಷ್ಣ ಶ್ರೀನಿ ಭೀಮೇಶ ಕೃಷ್ಣ ಶ್ರೀನಿವಾಸ ಕೃಪಾಳೋ. ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ. ಬೆಟ್ಟವನೇ ಮನಸ್ಸಿಟ್ಟೇರಲು ಬೇಡಿದಿಷ್ಟಾರ್ಥಗಳ ಈಡಾಡುವ ದೊರೆಯ. ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ. ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ. ಸೃಷ್ಟಿಗೆ ಬಹು ಸಿರಿಯ, ಸೃಷ್ಟಿಗೆ ಬಹು ಸಿರಿಯ. ಶ್ರೀಕೃಷ್ಣ.